ಹಾಯ್, ಹಲೋ, ನಮಸ್ತೆ. ನನ್ನ ಹೆಸರು ಆಶಾ ಅಂಥೇಳಿ. ಇದು ನನ್ನ ಯೂಟ್ಯೂಬ್ ಚಾನಲ್ನ INTRODUCTION VEDIO ಆಗಿರುತ್ತೆ. ಸೊ ನಾನು ಈ ವಿಡಿಯೋದಲ್ಲಿ ನನ್ನ ಇನ್ಫಾರ್ಮೇಷನ್ಸ್ನ ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ನನ್ನ ಹೆಸರು ಆಶಾ ಎಸ್ ಸಿ ಅಂಥೇಳಿ. I am M Com graduate ಹಾಗೂ certified numerologist and vastu expert, seven chakra healer ಹಾಗೂ ಮನಿ ಮೈಂಡ್ಸೆಟ್ ಕೋಚ್. ನಾನು ಈ ಎಲ್ಲ ವಿಷಯದ ಬಗ್ಗೆ ಸರ್ಟಿಫೈಡ್ನ ಪಡ್ಕೊಂಡಿದ್ದೀನಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಈ ಎಲ್ಲ ವಿಷಯದ ಬಗ್ಗೆ ಪ್ರತಿದಿನ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. Are you interested? ನಿಮಗೆ ಈ ವಿಷಯದ ಬಗ್ಗೆ ಇಂಟ್ರೆಸ್ಟ್ ಇರೋದೇ ಆದರೆ ನೀವು ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡ್ಬೋದು. ಹಾಗೂ ನನ್ನ ಯೂಟ್ಯೂಬ್ ಚಾನಲ್ನ ಹೆಸರು GOLDEN LIFESTYLE ಅಂತೇಳಿ. ಸೊ ನನ್ನ GOLDEN LIFESTYLE ಅನ್ನೋ ಹೆಸರನ್ನು ಯಾಕೆ ಯೂಟ್ಯೂಬ್ ಚಾನಲ್ಗೆ ಇಟ್ಟಿದ್ದೀನಿ ಅಂತಂದರೆ, ಸೊ ನಾನು ನನ್ನ ವೀಡಿಯೋಸಲ್ಲಿ ಹೇಳುವಂಥ ಇನ್ಫಾರ್ಮೇಷನ್ಸ್ನ ನೀವು ನಿಮ್ಮ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದೇ ಆದರೆ ಹಾಗೂ ನಾನು ಕೊಡುವಂಥ ರೆಮಿಡೀಸ್ನ ನೀವು ಫಾಲೋ ಮಾಡೋದೇ ಆದರೆ ನಿಮ್ಮ ಲೈಫನ್ನು ಕೂಡ ಗೋಲ್ಡನ್ ಲೈಫ್ ಸ್ಟೈಲ್ ಆಗಿ ಬದಲಾಯಿಸ್ಕೋಬೋದು ಅಂತ ಹೇಳ್ತೀನಿ. ಯಾರಿಗೆಲ್ಲ ನಿಮ್ಮ ಲೈಫ್ ಸ್ಟೈಲ್ನ ಗೋಲ್ಡನ್ ಲೈಫ್ ಸ್ಟೈಲ್ ಆಗಿ ಬದಲಾಯಿಸ್ಕೊಳ್ಳೋಕೆ ಇಷ್ಟ ಇದೆಯೋ ಅವರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡ್ಬೋದು ಹಾಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ನನಗೆ ಸಪೋರ್ಟ್ ಮಾಡಿ. Thank you so much for watching my video. Thank you universe.